ಗೌರಮ್ಮ, ಉಂಡೆ ನೋಡ್ಗೆ ಆರಾಮ ಕೂಕೊಂಡಿದ್ಯಾ? ಉಂಕಂಡ್ಲಸ್ ಮಕಾಯ ಉಂಡೆ ಬಾ. ಹ್ಞೂ, ಇನ್ನೇನು ಸಾರಿತ್ತಾ? ಏ ಒಂಥರ ಸಾರಿದ್ರ ಒಂಥರ ನೆಮ್ಮದಿ ಮನ್ಸಿಗೆ. ಹ್ಞೂ, ಅದಕ್ಕೆ ಸುಮ್ಮನೆ ಕುಕ್ಕೊಂಡೆ, ನಿಮ್ಮ ಮನೆ ಕಡೆಗೆ ಬರೋಣ ಅನ್ಕಂಡೆ, ನೀನೇ ಬಂದೆ ಬಾ. ಸಾರೈತಿ, ಏನು ಸಾರು ಮಾಡಿದ್ದಿ? ಏ ಇವತ್ತು ಶಿವರಾತ್ರಿ ಅಲ್ಲ, ಎದ್ದಾಗ ಒಂದು ಲೋಟ ಬೆಳಕಳಾಕಿದ್ದೆ ಕಂಡ್ಲಸ್ ಮಕ್ಕಯ್ಯ. ಹ್ಞೂ, ಸಾರನು ಆಗುತ್ತೆ, ಹೆಂಗ ಅತ್ತ ಒಂದೆರಡು ಕರ್ಗೆಡ್ಬನ ಒಬ್ಬಟ್ಟನ ಸುಡ್ಬೋದು ಅಂತ ಹೇಳಿ ಒಂದು ಲೋಟ ಬೆಳಕಳಾಕಿದ್ದೆ, ಸಾರಾಗಿತ್ತು. ಹ್ಞೂ, ಒಬ್ಬಟ್ಟಿನ ಸಾರು ಒಂದಿಟ್ಟು ಹೆಚ್ಚಾಗಿ ಬಸ್ಕೊಂಡಿದ್ದೆ, ಅದಕ್ಕೆ ಒಂಥರ ನೆಮ್ಮದಿ ಸಾರಿದ್ರಿ. ಹ್ಞೂ, ಚೆನ್ನಾಗಿ ಕುಕ್ಕೋಬೋದು. ಸಾರಿಲ್ಲ ಅಂದ್ರೆ ಯಾಕೆ ಮಾಡೋಣ ಅಂತ ತಲೆ ಕೆಟ್ಟೋಗುತ್ತೆ ಹಂಗೇನು. ಹ್ಞೂ ಕಣ್ಣುಡಿಗೆ ಬೋಲ್ ತಾಲ್ ಕೆಡುತ್ತಿ ಸಾರಿಲ್ಲ ಅಂದ್ರಿ. ಹ್ಞೂ, ನಾನು ಹುಳ್ಳಿ ಕಾಳು ಹಾಕಿದ್ದೆ, ಹುಳ್ಳಿ ಕಾಳು ಹಾಕಿ ನಾನು ಹುಳ್ಳಿ ತೊಕ್ ಮಾಡಿ ನಾನು ಹುಳ್ಳಿ ತೊಕ್ಕಿಂದು ಹೆಸ್ರೈತೆ ನಮ್ಮ ಮನ್ಯಾಗೂ. ಹ್ಞೂ, ಸಾರಿದ್ರು ಅಂತಾರೆ ನೆಮ್ಮದಿ. ನಾನು ಅದಕ್ಕೆ ನೋಡಿ ಸಾರಿರಕ್ಕೆ, ಏ ಬಿಡು ಸಾರೈತೆ, ಆಮೇಲೆ ಒಂದಿಟ್ಟು ಅನ್ನ ಮಾಡ್ಕೊಂಡ್ರೆ ಆತು ತೆಗಿ, ಯಾರ ಮಂತಕ್ಕನ ಹೋಗನ್ ಬೇಜಾರಾಗುತ್ತೆ ಅಂತ ಬಂದು. ಸಾರಿಲ್ಲ ಅಂದ್ರೆ ಏ ಸಾರಿಲ್ಲ ಯಾಕೆ ಮಾಡೋಣ ಯಾಕೆ ಮಾಡೋಣ ಅಮ್ಮಂಗಾಗುತ್ತೆ. ನಾನು ಕೊಬ್ಬರಿ ಒಡಕಿದ್ವಾ, ಒಂದು ಕೊಬ್ಬರಿ ತುರಿದು ಬೆಳಕಳು ಬೇಯಿಸಿ ಅದ್ರ ಹಂಗೆ ಕೊಬ್ಬರಿ ಹಾಕಿ ಎಲ್ಲ ಕುದಿ ಹಚ್ಚಿ ಮಾಡಿದ್ದೀನಿ. ಹ್ಞೂ, ಒಬ್ಬಟ್ಟು ಕರ್ಗೆಡ್ಬು ಒಂದೆರಡು ಒಬ್ಬಟ್ಟನ್ನು ಸುಟ್ಟಿದ್ದೆ ಒಂದು ಹೊತ್ತ. ಹ್ಞೂ, ಎಂಥ ಚೆನ್ನಾಗೈತೆ ತಿನ್ನಕ ಒಂದೆರಡು ಒಬ್ಬಟ್ಟ. ಏ ತಿಂತೀನಿ ಬಿಡು. ಹ್ಞೂ, ಆಮೇಲಿಂದ ನಾ ಕೊಡ್ಮಂತೆ, ನಮ್ಮ ಮನೆಯಾಗೆ ತುಪ್ಪ ಐತಿ. ಹ್ಞೂ, ಒಂದಿಟ್ಟು ಹಾಕ್ಕೊಂಡು ತಿಂತೀನಿ, ಒಂದೆರಡು ಕೊಡು ಒಬ್ಬಟ್ಟ. ಹ್ಞೂ, ತುಪ್ಪಕ್ಕೂ ಒಬ್ಬಟ್ಟಿಗೂ ಚೆನ್ನಾಗಿರುತ್ತೆ ತಿಂಬಕ್ಕಿ. ನಾನು ರಂಗಜಿತಾಗೆ ವಹಿಸ್ಕೊಂಬಂದಿದ್ದೆ ನಾನು ಒಂದು ಹತ್ಯಾರ ನೋಟ. ಹ್ಞೂ, ಒಬ್ಬಟ್ಟು ಮಾಡಕ್ಕಂತಲೇನೆ ವಹಿಸ್ಕೊಂಬಂದು ನಾವು ಈಗ ಬಿಸೇ ತುಪ್ಪ ಅದು ಬಿಡ್ಕೊಂಡು ಈಗ ನಮ್ಮ ಹುಡುಗರು ನಾವು ನಮ್ಮ ಅಯ್ಯಪ್ಪ ಎಲ್ಲ ಉಂಡು ಕೂಕಂಡ್ವಿ. ಹ್ಞೂ, ಇನ್ನೇನು ಸಾರಿತ್ತಲ್ಲ ಬೈನ ಒಂದೀಟು ಅನ್ನ ಮಾಡ್ಕೊಂಡ್ರೆ ಬಿಸಿಯದು ಒಬ್ಬಟ್ಟಿನ ಸಾರಿಗೆ ಬಿಸಿಯೇ ಅನ್ನ ಮಾಡಬೇಕು, ಬಲ್ ಚೆನ್ನಾಗಿರುತ್ತೆ ಹಂಗೇನಿ. ಹ್ಞೂ ಕಣೆ, ಒಬ್ಬಟ್ಟಿನ ಸಾರು ಕುದಿ ಹತ್ತಿಸ್ದಂಗೆಲ್ಲ ನಾ ಮೂರು ನಾಲ್ಕು ದಿನ ಇಕ್ಕೊಂಡಂಗೆಲ್ಲ ನಾ ಕುದಿ ಹತ್ತಿಸ್ದಂಗೆಲ್ಲ ಚೆನ್ನಾಗಿರುತ್ತೆ, ಬೋಲ್ ಚೆನ್ನಾಗಿರುತ್ತೆ ಒಬ್ಬಟ್ಟಿನ ಸಾರು. ಹ್ಞೂ, ನನಗೇನ ಬೋಲ್ ಇಷ್ಟ ಮತ್ತ ಈ ಒಬ್ಬಟ್ಟಿನ ಸಾರು ಬೋಲ್ ಇಷ್ಟ. ಏ ನಾನು ಅದಕ್ಕೆ ಒಂದಿಟ್ಟು ಹೆಚ್ಚಿಗೆ ಬಸ್ಕೊಬಿಟ್ಟೆ ನೀ ಲಸ್ಮಕಯ್ಯ. ಹ್ಞೂ, ಹೆಚ್ಚಾಗಿ ಬಸ್ಕೊಂಡ್ರಿ ಒಂದು ಎರಡು ದಿನ ಉಣ್ಬೋದು ಇಕ್ಕೊಂಡತ್ತ, ನಾಳೆಗೂ ಸಾರು ಮಾಡಲ್ಲ ನಾನು ಇನ್ನ ನಾವು. ಹ್ಞೂ, ಅದಕ್ಕೆ ಒಂದಿಟ್ಟು ಬಿಸಿ ಅನ್ನ ಮಾಡೋದು ಸುಮ್ಮನೆ ಉಂಬದೆ. ಏನು ಲಸ್ಮಕ್ನು ಗೌರಮ್ಮ ಆರಾಮ ಮಾತಾಡ್ತಾ ಕೂತ್ಕೊಂಡಿದ್ರೆ ಆಯ್ತಾ ಅಲ್ಲಿ ಅಡುಗೆ ಪಡಿಗೆ. ಏ ಇಬ್ಬರಳ್ದು ಸಾರೈತೆ. ಹ್ಞೂ, ನಾನು ಒಂದು ಒಂದೆರಡು ಹುಳ್ಳಿ ಕಾಳು ಹಾಕಿದ್ದೆ, ಹುಳ್ಳಿ ತಕ್ ರುಬ್ಬನ ಅಂತ ಹೇಳಿ ವಾನ ಹೊಸ ಹುಳ್ಳಿ ಕಾಳ, ಅದೇ ಹುಳ್ಳಿ ಕಟ್ಟಿಂದ ಹೆಸ್ರೈತೆ ನಂದು. ಗೌರಮ್ಮ ಬೆಳಕಾಳು ಹಾಕಿದ್ಲಂತೆ, ಅವಳದು ಒಬ್ಬಟ್ಟಿನ ಸಾರು ಐತಂತೆ. ಅದಕ್ಕೆ ಇಬ್ಬರು ಆರಾಮ ಮಾತಾಡ್ತಾ ಕೂತ್ಕೊಂಡಿದ್ದೀವಿ. ಹ್ಞೂ ಬಾ, ನೀನು ಯಾಕೆ ಮಾಡಿದ್ದಿ? ನಿನ್ನ ಸಾರು ಪಾರು ಐತಿ. ಏ ನಾನೊಂದಿಟ್ಟು ಗೌಳಿಪಟ್ಟಣ ತಂಡಗಿ ಹತ್ತು ರೂಪಾಯ್ದು ಒಂದು ಒಂದಿಟ್ಟು ಪಾಯಸ ಮಾಡಿದ್ದೆ ಕಣೆ ನಾನು. ಒಟ್ಟು ಎಲ್ಲಿ ಅಂತೇಳಿ ಅರ್ಧ ಮಸ್ಕಾಯಿ ಸಾರು ಮಾಡಿದ್ನ, ಅದಿತ್ತು. ಅದಕ್ಕೆ ಒಟ್ಟು ಎಲ್ಲ ನನ್ಗೆ ಒಬ್ಳು ಆಗಲ್ಲ, ಒಟ್ಟು ರುಬ್ಬೋದು ಬೇಸೋದು ಅದೆಲ್ಲ ಒಟ್ಟು ತಲೆನೋವು ಅಂತ ನಾನು ಅದಕ್ಕೆ ಹತ್ತು ರೂಪಾಯ್ದು ಒಂದು ಗೋಳಿಪಟ್ಟಣ ತಂಡಗಿ ಖೀರ್ ಮಾಡಿದ್ದಿ. ಏ ಒಬ್ರಿರರ್ಗಿ ಮಾಡೋಕ್ಕಾಗಲ್ಲ ಹೇಳು. ಹ್ಞೂ, ಏ ಓಟು ಮಾಡ್ಬೇಕಲ್ಲ ಪಲ್ಯ, ಓಟುನು ಆ ಓಟು ರುಬ್ಕೋಬೇಕು, ಬೇ ಓಟುನು ಬೆಲ್ಲ ಫಲ ಕುಟ್ಕೋಬೇಕು, ಅವೆಲ್ಲ ಮಾಡೋದು ಒಟ್ಟು ತಲೆನೋವು. ಹ್ಞೂ, ಒಬ್ರಿರರ್ಗ ಆಗಲ್ಲ ಬಿಡು. ಹ್ಞೂ ಬಾ ನಮ್ಮ ಮನೆಗೆ ಒಂದು ತೊಟ್ಟು ವಯಸ್ಸು ಮಂತೀರ ಒಬ್ಬಟ್ಟಿನ ಸಾರು ಅಂದ್ರೆ ನಿನಗೆ ಇಷ್ಟ. ಹ್ಞೂ ಕನ್ನಡಿಗೆ ಒಬ್ಬಟ್ಟಿನ ಸಾರು ಅಂದ್ರೆ ನನಗೆ ಬೋಲ್ ಇಷ್ಟ, ಒಂದು ತೊಟ್ಟು ಕೊಡು ಅಂತೇಳು ಒಂದು ಲೋಟನ.
ಕುಕ್ಕಳ್ ನಿಂಗಜ್ಜಿ, ನಮ್ಮ ಮಾಮ ಒಬ್ಬಟ್ಟು ಸುಡು ಅಂತ ಅನ್ಬೇಕಾಯ್ತಮ್ಮ, ಯಾಕ ಸುಮ್ಕೈತಿ? ಓ ಹೇಳ್ದೆ ಆ ವಜ್ಜನ್. ಹ್ಞೂ, ಆಗ್ಲೇ ಈಗ್ಲ ಒಂದು ಗಂಡ ಹೆಣ್ಣು ಆಡಿತಾರಮ್ಮ ಬಗಿಸ್ಕೊಂತಾನ ಕುಕ್ಕೊಂಡು. ಹ್ಞೂ, ಬೆಳಕಳ ಹಾಕ್ಬೇಕಾಗಿತ್ತು, ಒಬ್ಬಟ್ಟು ಮಾಡ್ಬೇಕಾಗಿತ್ತು, ಒಬ್ಬಟ್ಟು ಸುಡ್ಬೇಕಾಗಿತ್ತು ಅಂತ ನೆನಿಸ್ಕೊಂತಾನ ಆ ವಜ್ಜನು. ಮಾಡಿಕ್ಕಿರ್ ಗನ್ವಕ್ ಹೋಗ್ತಾನಿ. ಒಂದಿಟ್ಟು ಯಾತನ ಬೆಲ್ಲ ಪಲ ಕುಟ್ಕೊಡಜ್ಜ, ಯಾತನ ಕಾಯಿ ಪಾಯಿ ತುರ್ಕೊಡಜ್ಜ. ಹಾಂ ಹಾಂ, ನನ್ಗೆ ಆಗಲ್ಲ, ಹ್ಞೂ ನನಗೆ ಬರಲ್ಲ ಹ್ಞೂ ಅವ ಅಜ್ಜ. ಹ್ಞೂ, ಒಂದಿಟ್ಟು ಮೈನೇಶಮಲ್ಲ ಒಂದು ಲೋಟ ಹಾಕಿದ್ರಾಗಿತ್ತಮ್ಮ ಮಾಮುಳ್ಳ ಬಗಿಸ್ಕೊಂಬತ್ತು. ಒಬ್ಬಟ್ಟು ಅಂದ್ರೆ ಬೋಲ್ ಇಷ್ಟ ಅಮ್ಮ ಅಂದ್. ಏ ಏಳಂತ ಒಟ್ಟು ಯಾರಂತ ನಾನು ಮಾಡ್ಲಿಂತ ಇನ್ನೇನು ಹಬ್ಬ ಬರುತ್ತಲ್ಲಿ, ಹಬ್ಬಕ್ಕೆ ಮಾಡೋಣ. ಈಗ ಅದು ಎಪ್ಕಂತ ಸುಮ್ಕದ್ ನಾನು. ಹ್ಞೂ, ಒಂದೇ ಒಂದು ಗೌಳಿ ಪಟ್ಟಣ ಮಾಡಿದ್ದೀನಿ ಚೀರೆ ನನಗೆ ಎಂತ ಚೆನ್ನಾಗೈತೆ. ಒಂದು ಎರಡು ಹೆಸ್ರು ಬೇಳೆ ಹಾಕಿ, ಒಂದು ಈಟ ಈಟು ಕಾಯಿ ಗಸಗಸೆ, ಕಾಯಿನೂ ಗಸಗಸೆ, ಒಂದು ಎರಡು ಎರಡು ಕಡಲೆ ಬೀಜ ರುಬ್ಬಿ ಮಾಡಿದ್ ನನಗೆ ಗೌಲಿ ಎಂತ ಚೆನ್ನಾಗೈತಿ. ಬಾ ಉಣ್ಣೊಂದಿಟ್ಟು ಪಾಯಸನ. ಹ್ಞೂ, ಒಂದು ಈಟ್ ಬೆಲ್ಲ ಒಂದಿಟ್ಟು ಸಕ್ಕರೆ ಹಾಕಿ ಎಂತ ಚೆನ್ನಾಗೈತೆ ಅನ್ಬೇಡ ಬಿಡು ಪಾಯಸ. ನಾನು ಹಂಗೆ ಅನ್ಕೊಂಡು ತಿರುಗುಳ್ಳ ತಿರುಗ್ ಸಾರು ಮಾಡಬೇಕು. ಯಾವಳತ್ ಮಸ್ಕ ಅರ್ಧಂಬ್ರ ದಿನ ಉಂಡು ಸಾಕೈತಿ. ಒಬ್ಬಟ್ಟಿನ ಸಾರಾದ್ರೆ ಬುಲ್ ಇಷ್ಟ ಅಂತೇಳಿ ಮಾಡಿದೆ ನಾನು. ಹ್ಞೂ, ಒಬ್ಬಟ್ಟಿನ ಸಾರಿಗೋಸ್ಕರ ಮಾಡ್ಬೇಕು ಅಷ್ಟೇನಿ. ಏ ಈಗೇನಿಲ್ಲ, ನೆನೆಸ್ಕೊಂತಿಲ್ಲ ಬೆಳಕಳಾಕ್ತಾರೆ ಮಾಡ್ತಾರೆ. ಹ್ಞೂ, ಮೊದಲು ಯಾವ್ದಾನ ಹಬ್ಬಗಳು ಬರ್ಬೇಕಾಗಿತ್ತು. ಹ್ಞೂ, ನಾವು ಯುಗಾದಿ ಹಬ್ಬದಾಗ ಮಾರ್ನಮಿ ಹಬ್ಬದಾಗ ಆಟೇನೆ ಬೆಳಕಳಾಗ್ತಿದ್ದು. ಹ್ಞೂ, ಯುಗಾದಿ ಹಬ್ಬದಾಗಿ ನಮ್ಮ ಹುಡುಗರು ಸರ್ವ ತಿಂತಕ ಕಾತ್ಕೊಂಡು ಕುಕ್ಕಮ್ಮವು. ಹ್ಞೂ, ನಮ್ಮಮ್ಮ ಇವತ್ತು ಉಣ್ಣ ರುಬ್ಬುತ್ತೆ ಉಣ್ಣ ರುಬ್ಬುತ್ತೆ ಅಂತ. ಇವಾಗ ನಾವು ಯಾವ ತಿಂತಾವಿ? ಒಬ್ಬಟ್ಟು ಮಾಡಿದ್ರೆ ಮುಟ್ಟಲ್ಲ. ಹ್ಞೂ, ಸೀಪ್ರಾನ ಮೊದಲು ಉಣ್ಣ ರುಬ್ತಿದ್ದಂಗೆನೆ ತಾಣ್ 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 ತಿಂಬವಂಗೆ ನಮ್ಮ ಹುಡುಗರು ಕೈಯಾಕ ಹಂಗೆ ಇಟ್ಟಿಟ್ಟಂತ ಅಮ್ಮವು. ಹ್ಞೂ, ಸೀಪ್ರಾನ ಇವಾಗ ನಾವು ಮುಟ್ಲಿ ನೋಡೋಣ, ಏನೋ ಉಂಬಲ್ಲ ಅಂತಾವಿ, ಮುಟ್ಟ ಸುದ್ದಿ ಅಲ್ಲಲ್ಲ ಈಗಿನ ಹುಡುಗರು. ಹ್ಞೂ, ನಮ್ಮ ಹುಡುಗರು ಒಂದೊಂದೇ ತಗೊಂತಾಯಿ ತಿಂದಿದ್ದು. ಹ್ಞೂ, ಒಂದೊಂದೇ ಶಾನೆ ತಿಂಬಲ್ಲ. ಏ ಈಗಿನ ಹುಡುಗರು ಅಂಥವೆಲ್ಲ ಒಬ್ಬಟ್ಟು ಪಬ್ಬಟ್ಟು ಬಾಗಿ ಇಷ್ಟಮಲ್ಲ. ಹ್ಞೂ, ಯಾಗ್ರೇಸು ಅವು ಯಾತ್ರವ ಪಕಡ್ದಂಥವು ಕರ್ದಿರ್ತಾರಲ್ಲಮ್ಮ ಕೋಳಿವು, ಅವು ಯಾತ್ರ ಕಬಾಬ್ ಅಂತಾರಲ್ಲ ಅಂಥವು ನಮ್ಮ ಹುಡುಗ ಬಂದು ಬರೀ ಅವನ್ ತಿಂಬಾನೆ ಕಾಣಿ. ಹ್ಞೂ, ನಾವು ಆ ಹುಡುಗಗೋಸ್ಕರ ತರಿಸಿ ಮಾಡ್ತೀವಿ. ಹ್ಞೂ, ನಮ್ಮ ಮಾಡ್ತಾಳೆ. ಏ ನಮ್ಮ ಮನೆಯಂತೂ ಮುಟ್ಟಲ್ ಬಿಡು ನಮ್ಮ ಹುಡುಗರು. ಅಯ್ಯಪ್ಪ, ಸೀಪ್ರ ಅಂದ್ರೆ ಸಾಕು ಹೋಗ ಮತ್ತ ಅವನು ಯಾರು ಅಂತ ಪಾಯಸ ಅಂತ ಬಿಡತ್ತ ಮಾಡ್ರದ ಹೆಂಗೈತೆ ಹಂಗೆ ಇರುತ್ತೆ. ಅನ್ನ ಸಾರು ಅಂತ ಬರೀನಿ. ಪುಟ್ಟಕಾಯಿ ಒಬ್ಳು ಬಂದ್ಲು. ಹಾಂ, ಅವಳು ಯಾಕೆ ಮಾಡಿ ಹೇಳ ಕೇಳೋಣ. ಏನೇ ಪುಟ್ಟಕಾಯೋ, ಯಾಕೆ ಮಾಡಿದ್ ನೀನು ಹಬ್ಬಕ್ಕೆ? ಏ ನಾನು ಯಾತು ಮಾಡಿಲ್ಲ ಕಣ್ಲಸ್ ಮಕ್ಕ, ಚಿತ್ರಾನ್ನ ಮಾಡಿ ಪಾಕಡೆ ಮಾಡಿದ್ದಿ. ಹ್ಞೂ, ಒಂದು ಏಟು ಇಟ್ಟು ಪಾಯಸ ಮಾಡಿದ್ದಿ. ನಾನು ಯಾತು ಮಾಡಕ್ಕೆ ಹೋಗ್ಲಿಲ್ಲ. ಯಾವಳತ್ತ ಒಟ್ಟುನು ಹಬ್ಬಿನ ಮೂರು ದಿನ ಇಕ್ಕೊಂಡು ಯಾಕಂತೇಳಿ ಸುಮ್ಮನೆ ಅದ್ನತ್ತ. ಅಯ್ ಏಳಂತ ಹ್ಞೂ ಮೂರು ದಿನ ಐತಂತ ಹಬ್ಬ, ಇನ್ನು ಎರಡು ತಿಂಗಳೈತಿ. ಎರಡು ತಿಂಗಳಿಗೆ ಆಲೆ ಎರಡು ಪಟ್ಟು ಮಾಡ್ತಾರೆ. ಹ್ಞೂ, ಇವಾಗ ಒಬ್ಬಟ್ಟ ನೀನು ಹ್ಞೂ ಮೂರು ದಿನ ಐತಂತಿ. ಏನೊಂದು ಲೋಟ ಹಾಕಿ ಮಾಡೋಣ. ಗನ ತೊಗರಿಕಾಳು ಬೆಳೆದಿದ್ದಿ, ಮಸ್ತ ಬೆಳಕಳಿದಾವ ಮನೆಯಾಗಿ ಮಾಡೋಣ. ಏ ಒಟ್ಟು ನನ್ಗೆ ಆಗಲ್ ಕಣೆ ಲಸ್ಮಕ್ಕ, ಒಟ್ಟು ಯಾರು ಮಾಡ್ತಾರೆ? ಮಾಡೋದು ಮಾಡ್ತೀನಿ, ಮುಸ್ರಿ ತೊಳೆಯೋಕ್ಕಾಗಲ್ಲ ಕಣಿ. ಹ್ಞೂ, ಮುಸ್ರಿ ಅಂತೂ ಒಂದು ಏರ್ ಹಾಕ್ತವಿ, ತೊಳೆಯೋಕ್ಕಾಗಲ್ಲ. ನೋಡಮ್ಮ, ನೀನಂತ ಮೈ ಸಬ್ರದವಳು ಮುಸ್ರು ತೊಳೆಯೋಕ್ಕಾಗಲ್ಲ ಅಂತೀಯ. ಅಂದ್ರೆ ಮಾಡೋದು ಮಾಡ್ಬೋದು, ಈ ಮುಸ್ರೆ ಕಸ ಮಾಡೋಕ್ಕಾಗಲ್ಲ ಕಣ್ಲಸ್ಮಕ್ಕ. ಏ ಹೇಳತ್ತ ನನಗೂ ಹಂಗೆ ತಾಯಿ, ಮುಸ್ರೆ ಇಕ್ಕೊಂಡು ಊಟನು ಸುರ್ ಬರಲ್ಲ. ಏ ಒಟ್ಟು ನಾ ಯಾರಂತ ಮಾಡಲ್ಲ ಊಟ, ಮೈ ನಾವು ಮಾಡ್ಕೊಂಬಕ್ಕಾಗಲ್ಲ ಅಂತ ನನಗೆ. ಏ ಉಮ್ದಿದ್ರು ಸಿಂತಕ್ಕೆಲ್ಲ ಸವಾಸ್ ಬೇಡಮ್ಮಂಗಾಗುತ್ತೆ. ಹ್ಞೂ ಬಿಡ್ ನಮ್ಮ ತಾಯಿ. ಹಾಂ, ನೀನು ಹೊಟ್ಟಿಗೆ ಮಾಡ್ಕೊಂಡು ತಿಂಬಕ್ಕೆ ಮೈ ಬಾರ ಅಂದ್ರೆ ಇನ್ನೇನು. ಹ್ಞೂ ಬಾ.
ಹಬ್ದಡಿಗೆ ಐತೇನ ನಿಮ್ದೆಲ್ಲ ಬೆಳಕಳ್ ಪಳಕಳ ಹಾಕಿದ್ರ ಅದಕ್ಕೆ ನಿಮ್ದೆ ಮಾತಾಡ್ತಾ ಕೂತ್ಕೊಂಡ ಇದ್ರೇನ ಅಲ್ಲಿ? ಹ್ಞೂ ಸಾರಿದ್ರೆ ಇಲ್ಲಿ ನೋಡಿ ಮನ್ಸಿಗೆ ಒಂಥರ ನೆಮ್ಮದಿ ಹೆಂಗಸ್ರಿಗೆ. ಹ್ಞೂ ಬೈನತ್ನ ಸಾರಿದ್ಬಿಟ್ರಿ ಇನ್ನೂ ಎರಡು ದಿನ ಆಗುತ್ತೆ ನಮ್ಮ ಮನ್ಯಾಗೇನು. ಎರಡು ದಿನ ಸಾರು ಮಾಡಂಗೆ ಇರಲ್ಲ ನಿಂಗಜ್ಜಿ. ಹ್ಞೂ ಎರಡು ದಿನ ಈಗ ಕೋಳಿ ಸಾರು ಮಾಡಿರೋ ಹಂಗೆ ಎರಡು ದಿನ ಆಗುತ್ತೆ, ಒಬ್ಬಟ್ಟಿನ ಸಾರು ಮಾಡಿರೋ ಎರಡು ದಿನ ಆಗುತ್ತೆ. ಹ್ಞೂ ಎರಡು ದಿನ ನೆಮ್ಮದಿಗೆ ಸುಮ್ಮನೆ ಕುಕ್ಕಬೋದು, ಒಂದಿಟ್ಟು ಅನ್ನ ಮಾಡಿ ಸುಮ್ಮನೆ ಉಂಡ್ಬಿಡ್ಬೋದು. ಹ್ಞೂ ಸಾರಿಲ್ಲ ಅಂದರೆ ಏನು ಸಾರು ಮಾಡೋಣಪ್ಪ ಏನು ಸಾರು ಮಾಡೋಣಪ್ಪ ಅಂತ ತಲೆ ಕೆಟ್ಟೋಗುತ್ತೆ ಹಂಗೇನಿ. ಹ್ಞೂ ಸಾರಿದ್ರಂತರ ಹೆಂಗಸ್ರಿಗೆ ಎಲ್ಲ ಹೆಂಗಸ್ರಿಗೂ ನೆಮ್ಮದಿ ಕಣ್ಣಿಂಗಜ್ಜಿ. ಹ್ಞೂ ಅಡುಗೆ ಮಾಡೋದೇ ನೋಡಮ್ಮ, ಹೆಂಗಸ್ರಿಗೆ ಸಾರು ಮಾಡೋದೇ ಒಂದು ದೊಡ್ಡ ತಲೆನೋವು. ಹ್ಞೂ ಗಂಡಸ್ರೇನು ಉಂಡು ಬಿಡ್ತಾರೆ, ಅಲ್ಲೇನು ಕೈ ತೊಳ್ಕೊಂಡು ಕುಕ್ಕ ಬಿಡ್ತಾರೆ. ಹ್ಞೂ ತೆಟ್ಟಿ ಇಕ್ಕೊಂಡು ಕುಕ್ಕ ಬಿಡ್ತಾರೆ, ಕುಕ್ಕಲ ಕುಕ್ತಾರೆ ಗಂಡಸ್ರೇನು. ಹ್ಞೂ ಹೆಂಗಸ್ರಿಗೆ ಬೋಲ್ ತಲೆನೋವು. ಏ ನನಗೂ ಹಂಗೆ ಬೈನತ್ನಾಗಂತೂ ಸಾರು ಮಾಡಕ್ಕೆ ತಲೆ ಕೆಟ್ಟಂಗೆ ಆಗುತ್ತೆ. ಅದ್ರಾಗ ಕರೆಂಟ್ ಇಲ್ಲ ಅಂತಂದ್ರೂ ಅಯ್ಯಯ್ಯಪ್ಪ ಪರ್ದಾಡ್ದಂಗೆ ಆಗುತ್ತೆ. ಏ ಮನೆದಿನ ಬಜ್ಜಿಗೆ ಬೇಯಿಸೈದ್ನಿ, ಇಲ್ಲಡು ಸಾರಿಲ್ಲ ಒಂದು ಬಜ್ಜಿ ಕ್ಯೂಸನಂತ ನೋಡ್ತೀನಿ, ಕತ್ಲು ಗವಿ ಆಗೈತಿ. ಆ ಬದ್ನೆಕಾಯಿನ ತಿರ್ಗ ಆಮೇಲೆ ನೋಡ್ದಂಗೆ ಹಂಗೆ ಕ್ಯೂಸಿರಿ ಅವು ಇಟ್ಟಿಟ್ಟುದ್ದ ಹೋಳ, ಆಮೇಲೆ ಎಲ್ಲ ಸವಸಪ್ಪ ಅಂತ ಹೇಳಿ ನೋಡಿ ಕರೆಂಟ್ ಬರೋವರೆಗೂ ನೋಡಿದ್ವಿ. ಆ ನನ್ನ ಮಗಂದು ಎಂಟು ಗಂಟೆ ಆದರೂ ಬರೋದು ಬೇಡವಿ. ಏ ಹೋಗು, ಆ ಬದ್ನೆಕಾಯಿ ಬ್ಯಾಟ್ರಿ ಹಾಕಿ ನೋಡಿರಿ ನಮ್ಮಯ್ಯಪ್ಪ ಕ್ಯೂಸು ಕ್ಯೂಸು ಎಲ್ಲ ಸುಮ್ಮನೆ ಉಮ್ತಾರೆ ಅಂತ ಕ್ಯೂಸ್ ಬಿಡು ಅಂತಾನೆ. ಹ್ಞೂ ಅದ್ರಾಗ ಇಟ್ಟಿಟ್ಟುದ್ದ ಹುಳ ಕೆಂಪ ನಾವು. ಏ ಹೋಗು. ಹ್ಞೂ ಅಮ್ಮ ಕತ್ಲ ಪರ್ದಾಡ್ದಂಗೆ ಆಗುತ್ತೆ. ಯೋಸ್ ದೀಪ ಚಿಕ್ಕೊಂಡ್ರು ಬದ್ನೆಕಾಯಿ. ಏ ಓ ಕಾನೆ ಕರೆಂಟ್ ಕರೆಂಟ್ ಬರ್ಲೇ ಇಲ್ವಲ್ಲ ಕೊನೆಗೆ. ಹ್ಞೂ ಕ್ಯೂಸ್ದೆ ಆಮೇಲೆ ಬರುತ್ತಿ. ನನಗೆ ಹಂಗೆ ಸಿಟ್ಟಲ್ಲೇ ಬಂದಿತ್ತು. ಹ್ಞೂ ಬೈನತ್ನಾಗ ಬೋಲ್ತಲ್ಲ ನಾವು ಸಾರು ಮಾಡೋದು. ಹ್ಞೂ ಎದ್ದತ್ನ ಸುಮ್ಮನೆ ಸಾರು ಮಾಡಿಟ್ಬಿಟ್ರಿ ಬೈನಾಗ ನಿಮ್ದೇ ಸುಮ್ಮನೆ ಸಣ್ಣ ಕುಕ್ಕಬೋದತ್ತ. ಹ್ಞೂ ಯಾರ ತಗನ ಮಾತಾಡ್ತಾ ಉಂತಾಯಿ. ಅಯ್ಯಪ್ಪ ಬದ್ನೆಕಾಯಿಗಳ ಬದ್ನೆಕಾಯಿಗಳ ಹುಳ ನೋಡ್ಬಿಟ್ರಿ ಮೈ ಕೂದ್ಲಲ್ಲಿ ನೆಟ್ಕಾಗ್ತಾವ ಹಂಗೇನು. ಹ್ಞೂ ಅಯ್ಯಪ್ಪ ಹೋಗತ್ತ. ಹ್ಞೂ ಬೋಲು ಅಚ್ಕಟ್ಟಂಗೆ ನೋಡಿ ಕ್ಯೂಸ್ಪಾಕ್ತಾಯಿ. ಬೆಳಕ್ನಾಗ ತಂದು ಬದ್ನೆಕಾಯಿನ ಅಚ್ಕಟ್ಟಂಗೆ ನೋಡ್ಬೇಕು. ಹ್ಞೂ ಏನಾನ ಒಂದೇನಾನ ನೋಡ್ಬಿಟ್ರಿ ಒಂಥರ ಈ ಕತ್ ಬಿಡೋದು ಬದ್ನೆಕಾಯಿ ಬಜ್ಜಿ ಉಮ್ಲಿಲ್ಲ ಅಂದ್ರೆ ಬೇಡ ಸವಾಸಮ್ಮಂಗಾಗುತ್ತೆ. ಬದ್ನೆಕಾಯಿನ ಮೇಲೆ ಹುಳ ಇದ್ದೇ ಇರ್ತವೆ, ಅಚ್ಕಟ್ಟಕ್ಕೆ ಒಯ್ದು ಹಾಕಿ ನೋಡ್ಬೇಕು ಕ್ಲೀನಾಗಿ. ಏ ಹೆಂಗಾನ ನೋಡಾಕು ಎಲ್ಲಾನ ಒಂದು ಸಣ್ಣವಾದ್ರೂ ಅದ್ರ ಇದ್ರ ಇರ್ತೈತೆ. ಹ್ಞೂ ಬದ್ನೆಕಾಯಾಗೆ ನಾನು ಅವತ್ತು ಎರಡು ಪಟ್ಟು ನೋಡಿದ್ನಿ ಕಣೆ. ಹ್ಞೂ ಅವತ್ತು ಎದ್ದೊತ್ನಾಗೆ ಮಾಡಿದ್ದಿ. ಹ್ಞೂ ಬಜ್ಜಿನ ಎರಡು ಪಟ್ಟು ನೋಡಿದ್ನಿ. ಹಂಗಂದ್ರು ಇಟ್ಟು ಇಟ್ಟು ಸಣ್ಣ ಸಿಕ್ಬಿಡ್ತು ನನಗೆ. ಮುದ್ದೆ ಇಕ್ಕೊಂಡೈದ್ನಿ ನೋಡ್ಬಿಟ್ಟು ನಮ್ಮ ತಾಣ ಮುಸ್ರಕ ಅದೇ ಸುಮ್ಕಾಗ್ಬಿಟ್ಟು. ನಮ್ಮ ಮನೆ ನಮ್ಮ ಅಯ್ಯಪ್ಪಗೆ ಹೇಳಲಿಲ್ಲ. ನಮ್ಮ ಅಯ್ಯಪ್ಪ ಕೇಳಿದ್ರೆ ಅಯ್ಯಪ್ಪನ ಉಂಬಲ್ ತಿರ್ಗ ಅಂತ ಹೇಳಿ ಹೇಳಲೇ ಇಲ್ಲ. ಅದೇನು ಶಾನೆ ಉದ್ದಿರ್ಲಿಲ್ಲ ಕಣೆ, ಹುಳ ಇಟೇಟಿತ್ತು. ಹ್ಞೂ ಅವು ಹೆಂಗೆ ನೋಡಿದ್ರು ಬದ್ನೆಕಾಯಾಗ ಇದ್ದೇ ಇರ್ತಾವೆ. ಅವು ಎಲ್ಲನ ಬಚ್ಚಿಕೊಂಡಿರ್ತಾವೆ. ಹ್ಞೂ ಸಣ್ಣವಾದ್ರೆ ಕಾಣಿಸಲ್ಲ, ದಪ್ಪನವಾದ್ರೆ ಕಾಣಿಸ್ತವೆ. ಏಪ್ಪ ಬೈಲು ಮಾತಾಯಿ ಬದ್ನೆಕಾಯಿ ಬಜ್ಜಿ ಉಮ್ ಉಂಬಕ್ಕೆ ಆಗಲ್ಲ ನನ್ಗೆ, ಅದಕ್ಕೆ ಸ್ವಲ್ಪ ಬರಲ್ಲ ಹುಳ ನೋಡ್ಬಿಟ್ರಿ. ಏ ಎಲ್ಲದ್ರಾಗ ಹುಳಕ್ಕಿರುತ್ತೆ ಅವಳು ನೀನು. ಹ್ಞೂ ಎಲ್ಲದ್ರಾಗೂ ಹುಳ ಇದ್ದೇ ಇರುತ್ತಮ್ಮ. ನೋಡ್ಬೇಕು ಅಚ್ಚುಕಟ್ಟ ಬದ್ನೆಕಾಯಿ ಬಜ್ಜಿ ಹಂಗೆ ಅಂತ ಚೆನ್ನಾಗಿರುತ್ತೆ. ಎಳೆ ತಕ್ಕಬೇಕು ಬದ್ನೆಕಾಯಿ, ಹಂಗಾದ್ರೆ ಉಳ್ಕಾಗಿರಲ್ಲ. ಏ ಪುಟ್ಟಕಾಯ ಮೊನ್ನೆ ಒಂದೆರಡು ದಿನ ಸೋಳಿಗೆ ಉಳುಕ್ ಬದ್ನೆಕಾಯಿ ಅಂದ್ರೆ ಉಳುಕ್ ಬದ್ನೆಕಾಯಿ. ಹ್ಞೂ ಅವ ರೇಟಾಗಿತ್ತಲ್ಲ, ಉಳ್ಕ ಅಂದ್ರೆ ಉಳ್ಕ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹೆಂಗಸ್ರಿಗೆ ಬೈನತ್ನ ಒಂದಿಟ್ಟು ಸಾರಿದ್ರೆ ಬೋಲು ಒಂಥರ ಮನ್ಸಿಗೆ ನೆಮ್ಮದಿ. ಹ್ಞೂ ಬೈನತ್ನ ಸಾರಿಲ್ಲ ಅಂದ್ರೆ ಯಾಕೆ ಮಾಡೋಣ ಯಾಕೆ ಮಾಡೋಣ, ತಿರ್ಗೊಂದಿಟ್ಟು ಯಾತನ ಮಾಡಿರಿ ಬೈ ಅರ್ಧಕ್ಕೆ ಹೆಚ್ಚಾಗುತ್ತೆ, ತಂಗಳು ಸಾರು ಆಗುತ್ತೆ, ಅಮ್ಮಂಗಾಗುತ್ತೆ ಬೈನತ್ನಾಗ. ಹೆಂಗ ನೀವು ಒಬ್ಬಟ್ಟು ಪಬ್ಬಟ್ಟಿನ ಸಾರು ಮಾಡಿರತ್ತ ಮೂರು ದಿನ ನೆಮ್ಮದಿಯಾಗಿ ಉಣ್ಬೋದು. ಹ್ಞೂ ಒಂದಿಟ್ಟು ಅನ್ನ ಮಾಡ್ಕೊಂಡು ಒಬ್ಬಟ್ಟಿನ ಸಾರು ಇರುತ್ತೆ, ಎರಡು ದಿನ ಅಂತೂ ಉಣ್ಬೋದು. ಹ್ಞೂ ಕೋಳಿ ಸಾರು ಒಬ್ಬಟ್ಟಿನ ಸಾರು ಇಂತ ಮಾಡಿರಿ ಒಂಥರ ಹೆಂಗಸ್ರಿಗೆ ನಮ್ ನೆಮ್ಮದಿ, ಎರಡು ದಿನ ಸಾರು ಮಾಡೋಕೆ ತಪ್ಪುತ್ತತ್ತ. ಹ್ಞೂ ಒಂದು ಲೋಟ ಬೆಳಕಳ ಹಾಕಿದ್ವಿ ಶಿವರಾತ್ರಿ ಹಬ್ಬಕ್ಕೆ, ಒಬ್ಬಟ್ಟಿನ ಸಾರು ಐತಲ್ಲ ಹೆಂಗಸ್ರಿಗೆ ಒಂಥರನ ಕುಕಂಡು ಮಾತಾಡಕ್ಕೆ ನೆಮ್ಮದಿ. ಹ್ಞೂ ನೀವು ಯಾಕೆ ಮಾಡಿದ್ರೆ ಶಿವರಾತ್ರಿ ಹಬ್ಬಕ್ಕೆ ಅಂತ ಕಾಮೆಂಟ್ ಮಾಡಿರಿ. ಹ್ಞೂ ನಿಮ್ಮ ನಿಮಗೂ ಸಾರಿದ್ರೆ ಹಿಂಗೆ ನೆಮ್ಮದಿನೇ ಅಂತ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.